Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಿರಿಯ ನಟ ರಾಮಕೃಷ್ಣ ಅವರು ಅಭಿನಯಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ಬಬ್ರು ವಾಹನ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಎರಡನೆಯ ಚಿತ್ರ ಘಟಶ್ರದ್ಧಾ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಮೂರನೆಯ ಚಿತ್ರ ತಬ್ಬಲಿಯು ನೀನಾದೆ ಮಗನೇ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ನಾಲ್ಕನೆಯ ಚಿತ್ರ ಋಷ್ಯಶೃಂಗ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಐದನೆಯ ಚಿತ್ರ ಭಾಗ್ಯವಂತರು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ತೆರೆಕಂಡಿತ್ತು. ಅವರ ಆರನೆಯ ಚಿತ್ರ ಸುಳಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಏಳನೆಯ ಚಿತ್ರ ಬಲು ಅಪರೂಪ ನಮ್ ಜೋಡಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಎಂಟನೆಯ ಚಿತ್ರ ಪರಸಂಗದ ಗೆಂಡೆ ತಿಮ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಒಂಬತ್ತನೆಯ ಚಿತ್ರ ಪಡುವಾರಹಳ್ಳಿ ಪಾಂಡವರು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಹತ್ತನೆಯ ಚಿತ್ರ ಒಂದು ಊರಿನ ಕತೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಹನ್ನೊಂದನೆಯ ಚಿತ್ರ ಹುಲಿ ಬಂತು ಹುಲಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಹನ್ನೆರಡನೆಯ ಚಿತ್ರ ಸದಾನಂದ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿಮೂರನೆಯ ಚಿತ್ರ ಮಾನಿನಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿನಾಲ್ಕನೆಯ ಚಿತ್ರ ಮಧುಚಂದ್ರ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿನೈದನೆಯ ಚಿತ್ರ ಕಮಲ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿನಾರನೆಯ ಚಿತ್ರ ಕಾಡು ಕುದುರೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿನೇಳನೆಯ ಚಿತ್ರ ನಿಗೂಢ ರಾತ್ರಿಗಳು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹದಿನೆಂಟನೆಯ ಚಿತ್ರ ಸುಬ್ಬಿ ಸುಬ್ಬಕ್ಕ ಸುವಲಾಲಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಹತ್ತೊಂಬತ್ತನೆಯ ಚಿತ್ರ ಅನುರಕ್ತ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತನೆಯ ಚಿತ್ರ ರಾಮ ಪರಶುರಾಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು.
ಅವರ ಇಪ್ಪತ್ತೊಂದನೆಯ ಚಿತ್ರ ಪ್ರೇಮ ಅನುರಾಗ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತೆರಡನೆಯ ಚಿತ್ರ ನನ್ನ ರೋಷ ನೂರು ವರುಷ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತ್ಮೂರನೆಯ ಚಿತ್ರ ಹುಣ್ಣಿಮೆಯ ರಾತ್ರಿಯಲಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತ್ನಾಲ್ಕನೆಯ ಚಿತ್ರ ಯಾವ ಹೂವು ಯಾರ ಮುಡಿಗೋ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತೈದನೆಯ ಚಿತ್ರ ನಂಬರ್ ಐದು ಯಕ್ಕ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತಾರನೆಯ ಚಿತ್ರ ರಂಗನಾಯಕಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತೇಳನೆಯ ಚಿತ್ರ ಗಣೇಶ ಮಹಿಮೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತೆಂಟನೆಯ ಚಿತ್ರ ಪ್ರೇಮ ಮತ್ಸರ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಇಪ್ಪತ್ತೊಂಬತ್ತನೆಯ ಚಿತ್ರ ಪ್ರಾಯ ಪ್ರಾಯ ಪ್ರಾಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತನೆಯ ಚಿತ್ರ ಮಾನಸ ಸರೋವರ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೊಂದನೆಯ ಚಿತ್ರ ಚೆಲ್ಲಿದ ರಕ್ತ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೆರಡನೆಯ ಚಿತ್ರ ಭಕ್ತ ಜ್ಞಾನದೇವ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತ್ಮೂರನೆಯ ಚಿತ್ರ ಬಾಡದ ಹೂವು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತ್ನಾಲ್ಕನೆಯ ಚಿತ್ರ ತಾಯಿಯ ನುಡಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೈದನೆಯ ಚಿತ್ರ ಒಂದೇ ಗುರಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತಾರನೆಯ ಚಿತ್ರ ನೋಡಿ ಸ್ವಾಮಿ ನಾವಿರೋದೇ ಹೀಗೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೇಳನೆಯ ಚಿತ್ರ ಬೆಂಕಿಯಲ್ಲಿ ಅರಳಿದ ಹೂವು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೆಂಟನೆಯ ಚಿತ್ರ ಮರ್ಯಾದೆ ಮಹಲ್. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ಮೂವತ್ತೊಂಬತ್ತನೆಯ ಚಿತ್ರ ಶಿವಕನ್ಯೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತನೆಯ ಚಿತ್ರ ಋಣಮುಕ್ತಳು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೊಂದನೆಯ ಚಿತ್ರ ಒಲವು ಮೂಡಿದಾಗ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೆರಡನೆಯ ಚಿತ್ರ ನಗಬೇಕಮ್ಮ ನಗಬೇಕು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತ್ಮೂರನೆಯ ಚಿತ್ರ ಬೆಕ್ಕಿನ ಕಣ್ಣು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು.
ಅವರ ನಲವತ್ತ್ನಾಲ್ಕನೆಯ ಚಿತ್ರ ಬಡ್ಡಿ ಬಂಗಾರಮ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೈದನೆಯ ಚಿತ್ರ ಅಮೃತ ಗಳಿಗೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತಾರನೆಯ ಚಿತ್ರ ಸ್ನೇಹ ಸಂಬಂಧ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೇಳನೆಯ ಚಿತ್ರ ಮಾನವ ದಾನವ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೆಂಟನೆಯ ಚಿತ್ರ ಸತಿ ಸಕ್ಕುಬಾಯಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತ್ತು. ಅವರ ನಲವತ್ತೊಂಬತ್ತನೆಯ ಚಿತ್ರ ಮುಗಿಲ ಮಲ್ಲಿಗೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತ್ತು. ಅವರ ಐವತ್ತನೆಯ ಚಿತ್ರ ಬಿಡುಗಡೆಯ ಬೇಡಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೊಂದನೆಯ ಚಿತ್ರ ದೇವತೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೆರಡನೆಯ ಚಿತ್ರ ಎಲ್ಲ ಹೆಂಗಸರಿಂದ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತ್ಮೂರನೆಯ ಚಿತ್ರ ಅಪರೂಪದ ಕತೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ನಾಲ್ಕನೆಯ ಚಿತ್ರ ಉಷಾ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೈದನೆಯ ಚಿತ್ರ ಟೈಗರ್. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತಾರನೆಯ ಚಿತ್ರ ನನ್ನವರು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೇಳನೆಯ ಚಿತ್ರ ಹೊಸ ನೀರು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೆಂಟನೆಯ ಚಿತ್ರ ಯಾರಿಗಾಗಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಐವತ್ತೊಂಬತ್ತನೆಯ ಚಿತ್ರ ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹಿಮೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತನೆಯ ಚಿತ್ರ ಸಂಗ್ರಾಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೊಂದನೆಯ ಚಿತ್ರ ಒಲವಿನ ಉಡುಗೊರೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೆರಡನೆಯ ಚಿತ್ರ ಮುಖವಾಡ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತ್ಮೂರನೆಯ ಚಿತ್ರ ಹೃದಯ ಪಲ್ಲವಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತ್ನಾಲ್ಕನೆಯ ಚಿತ್ರ ಬಂಧಮುಕ್ತ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೈದನೆಯ ಚಿತ್ರ ಲೇಡೀಸ್ ಹಾಸ್ಟೆಲ್. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತಾರನೆಯ ಚಿತ್ರ ಮುತ್ತೈದೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೇಳನೆಯ ಚಿತ್ರ ಮಾತೃದೇವೋಭವ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೆಂಟನೆಯ ಚಿತ್ರ ಕೋಟೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಅರವತ್ತೊಂಬತ್ತನೆಯ ಚಿತ್ರ ಕಂಕಣ ಭಾಗ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತನೆಯ ಚಿತ್ರ ಗುಡುಗು ಸಿಡಿಲು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೊಂದನೆಯ ಚಿತ್ರ ಧರ್ಮಾತ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೆರಡನೆಯ ಚಿತ್ರ ಸಾಹಸ ವೀರ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತ್ಮೂರನೆಯ ಚಿತ್ರ ಯುಗ ಪುರುಷ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ನಾಲ್ಕನೆಯ ಚಿತ್ರ ಯುದ್ಧಕಾಂಡ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೈದನೆಯ ಚಿತ್ರ ಮುತ್ತಿನಂಥ ಮನುಷ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತಾರನೆಯ ಚಿತ್ರ ಬಿಡಿಸದ ಬಂಧ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೇಳನೆಯ ಚಿತ್ರ ಉತ್ಕರ್ಷ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೆಂಟನೆಯ ಚಿತ್ರ ಶಬರಿಮಲೆ ಸ್ವಾಮಿ ಅಯ್ಯಪ್ಪ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಪ್ಪತ್ತೊಂಬತ್ತನೆಯ ಚಿತ್ರ ಪಂಚಮ ವೇದ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತನೆಯ ಚಿತ್ರ ಹಳ್ಳಿಯ ಸುರ ಸುರರು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತೊಂದನೆಯ ಚಿತ್ರ ಏಕಲವ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತೆರಡನೆಯ ಚಿತ್ರ ಆಟ ಬೊಂಬಾಟ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತ್ಮೂರನೆಯ ಚಿತ್ರ ಪ್ರೇಮ ಪರೀಕ್ಷೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ನಾಲ್ಕನೆಯ ಚಿತ್ರ ಕದನ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತೈದನೆಯ ಚಿತ್ರ ಇದುವೇ ಜೀವನ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತಾರನೆಯ ಚಿತ್ರ ಹೃದಯ ಹಾಡಿತು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತೇಳನೆಯ ಚಿತ್ರ ಸಂಗ್ಯಾ ಬಾಳ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತು. ಅವರ ಎಂಬತ್ತೆಂಟನೆಯ ಚಿತ್ರ ಮಲ್ಲಿಗೆ ಹೂವೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ಎಂಬತ್ತೊಂಬತ್ತನೆಯ ಚಿತ್ರ ಗುರು ಬ್ರಹ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ತೊಂಬತ್ತನೆಯ ಚಿತ್ರ ಬೆಳ್ಳಿ ಮೋಡಗಳು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ತೊಂಬತ್ತೊಂದನೆಯ ಚಿತ್ರ ಆತ್ಮಬಂಧನ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತ್ತು. ಅವರ ತೊಂಬತ್ತೆರಡನೆಯ ಚಿತ್ರ ಹೊಸ ಲವ್ ಸ್ಟೋರಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡಿತ್ತು.
ಅವರ ತೊಂಬತ್ತ್ಮೂರನೆಯ ಚಿತ್ರ ಪ್ರಾಣ ಸ್ನೇಹಿತ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ನಾಲ್ಕನೆಯ ಚಿತ್ರ ಮುಂಜಾನೆಯ ಮಂಜು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ತೈದನೆಯ ಚಿತ್ರ ಕೊಲ್ಲೂರು ಶ್ರೀ ಮೂಕಾಂಬಿಕಾ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ತಾರನೆಯ ಚಿತ್ರ ಮಿಸ್ಟರ್ ಮಹೇಶ್ ಕುಮಾರ್. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ತೇಳನೆಯ ಚಿತ್ರ ಯಾರಿಗೂ ಹೇಳಬೇಡಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ತೆಂಟನೆಯ ಚಿತ್ರ ಹಾಲುಂಡ ತವರು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡಿತ್ತು. ಅವರ ತೊಂಬತ್ತೊಂಬತ್ತನೆಯ ಚಿತ್ರ ಮನಮಿಡಿಯಿತು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರನೆಯ ಚಿತ್ರ ಯಮಕಿಂಕರ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಒಂದನೆಯ ಚಿತ್ರ ಕಾವ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಎರಡನೆಯ ಚಿತ್ರ ಹೊಸ ಬದುಕು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಮೂರನೆಯ ಚಿತ್ರ ಗಣೇಶನ ಗಲಾಟೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಾಲ್ಕನೆಯ ಚಿತ್ರ ದೀರ್ಘ ಸುಮಂಗಲಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐದನೆಯ ಚಿತ್ರ ಆಘಾತ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಆರನೆಯ ಚಿತ್ರ ಸಿಪಾಯಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಏಳನೆಯ ಚಿತ್ರ ಸಿಂಹಾದ್ರಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆ ಕಂಡಿತ್ತು. ಅವರ ನೂರೆಂಟನೆಯ ಚಿತ್ರ ದಣಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಒಂಬತ್ತನೆಯ ಚಿತ್ರ ರಾಜ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಹತ್ತನೆಯ ಚಿತ್ರ ಪ್ರೇಮಗೀತೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಹನ್ನೊಂದನೆಯ ಚಿತ್ರ ಲಾಲಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ನೂರ ಹನ್ನೆರಡನೆಯ ಚಿತ್ರ ಅಮೃತ ವರ್ಷಿಣಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿಮೂರನೆಯ ಚಿತ್ರ ನಿಶ್ಶಬ್ದ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿನಾಲ್ಕನೆಯ ಚಿತ್ರ ಮಾತಿನ ಮಲ್ಲ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿನೈದನೆಯ ಚಿತ್ರ ಹೆಂಡ್ತಿಗೇಳ್ತೀನಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿನಾರನೆಯ ಚಿತ್ರ ಪ್ರೀತ್ಸೋದ್ ತಪ್ಪ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿನೇಳನೆಯ ಚಿತ್ರ ಟುವ್ವಿ ಟುವ್ವಿ ಟುವ್ವಿ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ನೂರ ಹದಿನೆಂಟನೆಯ ಚಿತ್ರ ಪ್ರೇಮೋತ್ಸವ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ನೂರ ಹತ್ತೊಂಬತ್ತನೆಯ ಚಿತ್ರ ನಾನೇನು ಮಾಡಲಿಲ್ಲ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತನೆಯ ಚಿತ್ರ ಗರುಡ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೊಂದನೆಯ ಚಿತ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೆರಡನೆಯ ಚಿತ್ರ ನನ್ನ ಹೆಂಡ್ತಿ ಚೆನ್ನಾಗಿದ್ದಾಳೆ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತ್ಮೂರನೆಯ ಚಿತ್ರ ಮದುವೆ ಆಗೋಣ ಬಾ. ಈ ಚಿತ್ರವು ಎರಡು ಸಾವಿರದ ಒಂದರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತ್ನಾಲ್ಕನೆಯ ಚಿತ್ರ ತುಂಟಾಟ. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೈದನೆಯ ಚಿತ್ರ ನಿನಗಾಗಿ. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತಾರನೆಯ ಚಿತ್ರ ಬಲಗಾಲಿಟ್ಟು ಒಳಗೆ ಬಾ. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೇಳನೆಯ ಚಿತ್ರ ಸ್ವಾತಿ ಮುತ್ತು. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೆಂಟನೆಯ ಚಿತ್ರ ಎಕ್ಸ್ಕ್ಯೂಸ್ ಮೀ. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಇಪ್ಪತ್ತೊಂಬತ್ತನೆಯ ಚಿತ್ರ ಪ್ರೀತಿ ಪ್ರೇಮ ಪ್ರಣಯ. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತನೆಯ ಚಿತ್ರ ಹಾರ್ಟ್ ಬೀಟ್ಸ್. ಈ ಚಿತ್ರವು ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತೊಂದನೆಯ ಚಿತ್ರ ನಾರಿ ಮುನಿದರೆ ಗಂಡು ಪರಾರಿ. ಈ ಚಿತ್ರವು ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತೆರಡನೆಯ ಚಿತ್ರ ಮೋನಾಲೀಸಾ. ಈ ಚಿತ್ರವು ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತ್ಮೂರನೆಯ ಚಿತ್ರ ಅಬ್ಬಬ್ಬ ಎಂಥ ಹುಡುಗ. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತ್ನಾಲ್ಕನೆಯ ಚಿತ್ರ ಸೆವೆನ್ ಓ ಕ್ಲಾಕ್. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತೈದನೆಯ ಚಿತ್ರ ಗ್ರೀನ್ ಸಿಗ್ನಲ್. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತಾರನೆಯ ಚಿತ್ರ ತುಂಟ. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತೇಳನೆಯ ಚಿತ್ರ ಅಹಂ ಪ್ರೇಮಾಸ್ಮಿ. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತ್ತು. ಅವರ ನೂರ ಮೂವತ್ತೆಂಟನೆಯ ಚಿತ್ರ ರಿಷಿ. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಮೂವತ್ತೊಂಬತ್ತನೆಯ ಚಿತ್ರ ಸಾವಿರ ಮೆಟ್ಟಿಲು. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತನೆಯ ಚಿತ್ರ ಐಶ್ವರ್ಯ. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೊಂದನೆಯ ಚಿತ್ರ ನೀನೆಲ್ಲೋ ನಾನಲ್ಲೇ. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೆರಡನೆಯ ಚಿತ್ರ ಪ್ರೀತಿಗಾಗಿ. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತ್ಮೂರನೆಯ ಚಿತ್ರ ಯುಗಾದಿ. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತ್ನಾಲ್ಕನೆಯ ಚಿತ್ರ ಒಂದು ಪ್ರೀತಿಯ ಕತೆ. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೈದನೆಯ ಚಿತ್ರ ಶ್ರೀ ದಾನಮ್ಮ ದೇವಿ. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತಾರನೆಯ ಚಿತ್ರ ಪಿ ಯು ಸಿ. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೇಳನೆಯ ಚಿತ್ರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೆಂಟನೆಯ ಚಿತ್ರ ಆತ್ಮೀಯ. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ತೆರೆ ಕಂಡಿತ್ತು. ಅವರ ನೂರ ನಲವತ್ತೊಂಬತ್ತನೆಯ ಚಿತ್ರ ಗಂಗೆ ಬಾರೆ ತುಂಗೆ ಬಾರೆ. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತನೆಯ ಚಿತ್ರ ಮಳೆಬಿಲ್ಲೆ. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೊಂದನೆಯ ಚಿತ್ರ ರಜನಿ. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೆರಡನೆಯ ಚಿತ್ರ ಕಲಾಕಾರ್. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತ್ಮೂರನೆಯ ಚಿತ್ರ ಈ ಸಂಭಾಷಣೆ. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ನಾಲ್ಕನೆಯ ಚಿತ್ರ ಹುಡುಗ ಹುಡುಗಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೈದನೆಯ ಚಿತ್ರ ವಿಚಿತ್ರ ಪ್ರೇಮಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತಾರನೆಯ ಚಿತ್ರ ಜಯ ಹೇ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೇಳನೆಯ ಚಿತ್ರ ಜೊತೆಯಾಗಿ ಹಿತವಾಗಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೆಂಟನೆಯ ಚಿತ್ರ ಇಜ್ಜೋಡ್. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಐವತ್ತೊಂಬತ್ತನೆಯ ಚಿತ್ರ ವಿಮುಕ್ತಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಅರವತ್ತನೆಯ ಚಿತ್ರ ಸೂರ್ಯಕಾಂತಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಅರವತ್ತೊಂದನೆಯ ಚಿತ್ರ ಸಮಾಗಮ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ತೆರೆ ಕಂಡಿತ್ತು.
ಅವರ ನೂರ ಅರವತ್ತೆರಡನೆಯ ಚಿತ್ರ ಶ್ರೀಮತಿ. ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತ್ಮೂರನೆಯ ಚಿತ್ರ ನಲಿಯೋಣ ಬಾರ. ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತ್ನಾಲ್ಕನೆಯ ಚಿತ್ರ ಕೂಲ್. ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತೈದನೆಯ ಚಿತ್ರ ಫೈವ್ ಇಡಿಯಟ್ಸ್. ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತಾರನೆಯ ಚಿತ್ರ ಜೀವನ ಜೋಕಾಲಿ. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತೇಳನೆಯ ಚಿತ್ರ ಎದೆಗಾರಿಕೆ. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತೆಂಟನೆಯ ಚಿತ್ರ ಏಯ್ಟೀನ್ ಕ್ರಾಸ್. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಅರವತ್ತೊಂಬತ್ತನೆಯ ಚಿತ್ರ ಪ್ರಸಾದ್. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತನೆಯ ಚಿತ್ರ ಪುನೀತ್. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೊಂದನೆಯ ಚಿತ್ರ ರಾಣಾ ಪ್ರತಾಪ್. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೆರಡನೆಯ ಚಿತ್ರ ಸ್ತ್ರೀ ಶಕ್ತಿ. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತ್ಮೂರನೆಯ ಚಿತ್ರ ಲವ್ ಜಂಕ್ಷನ್. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತ್ನಾಲ್ಕನೆಯ ಚಿತ್ರ ಅಂಬರ. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೈದನೆಯ ಚಿತ್ರ ಅಲೆ. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತಾರನೆಯ ಚಿತ್ರ ಬೆಳಕಿನೆಡೆಗೆ. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೇಳನೆಯ ಚಿತ್ರ ಬಚ್ಚನ್. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೆಂಟನೆಯ ಚಿತ್ರ ಗೊಂಬೆಗಳ ಲವ್. ಈ ಚಿತ್ರವು ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಪ್ಪತ್ತೊಂಬತ್ತನೆಯ ಚಿತ್ರ ಚಿರಾಯು. ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತನೆಯ ಚಿತ್ರ ಜೈ ಲಲಿತಾ. ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತೊಂದನೆಯ ಚಿತ್ರ ಉಸಿರಿಗಿಂತ. ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತೆರಡನೆಯ ಚಿತ್ರ ಮಹಾಶರಣ ಹರಳಯ್ಯ. ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತ್ಮೂರನೆಯ ಚಿತ್ರ ಸೆಕೆಂಡ್ ಹ್ಯಾಂಡ್ ಲವ್ವರ್. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ನಾಲ್ಕನೆಯ ಚಿತ್ರ ರೆಡ್ ಅಲರ್ಟ್. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತೈದನೆಯ ಚಿತ್ರ ರೆಬಲ್. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡಿತ್ತು.
ಅವರ ನೂರ ಎಂಬತ್ತಾರನೆಯ ಚಿತ್ರ ಮೆಲೋಡಿ. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಎಂಬತ್ತೇಳನೆಯ ಚಿತ್ರ ಮುತ್ತಿನ ಮಳೆಯಲಿ. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆ ಕಂಡಿತ್ತು. ಅವರ ನೂರ ಎಂಬತ್ತೆಂಟನೆಯ ಚಿತ್ರ ರಾಜ ರಾಜೇಂದ್ರ. ಈ ಚಿತ್ರವು ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡಿತ್ತು. ಅವರ ನೂರ ಎಂಬತ್ತೊಂಬತ್ತನೆಯ ಚಿತ್ರ ಪಾಸಿಬಲ್. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತ್ತು. ಅವರ ನೂರ ತೊಂಬತ್ತನೆಯ ಚಿತ್ರ ಜೆಸ್ಸಿ. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತ್ತು. ಅವರ ನೂರ ತೊಂಬತ್ತೊಂದನೆಯ ಚಿತ್ರ ಸತ್ಯನಾರಾಯಣ. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತ್ತು. ಅವರ ನೂರ ತೊಂಬತ್ತೆರಡನೆಯ ಚಿತ್ರ ಚಿರವಾದ ನೆನಪು. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತ್ತು. ಅವರ ನೂರ ತೊಂಬತ್ತ್ಮೂರನೆಯ ಚಿತ್ರ ಮಧುರ ಸ್ವಪ್ನ. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತ್ತು. ಅವರ ನೂರ ತೊಂಬತ್ನಾಲ್ಕನೆಯ ಚಿತ್ರ ಬಿಂದಾಸ್ ಗೂಗ್ಲಿ. ಈ ಚಿತ್ರವು ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಹಿರಿಯ ನಟ ರಾಮಕೃಷ್ಣ ಅವರು ಅಭಿನಯಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.